ನಮ್ಮ ಹೆಸರು ಕಾಟ್ರಳ್ಳಿ ಕಲ್ಲಪ್ಪ, ಹೂವಿನಹಡಗಲಿ ತಾಲೂಕು, ಉತ್ತಂಗಿ ಗ್ರಾಮ, ವಿಜಯನಗರ ಜಿಲ್ಲೆಯ ಸರ್. ನಾನು ಸುಮಾರು ಒಂದು 40 ವರ್ಷದಿಂದ ನಾಟಿ ತಳಿ ಮತ್ತು ದೇಶೀಯ ತಳಿಗಳನ್ನ ನಾನು ಬೆಳೀತಾ ಇದ್ದೀನಿ ಸಾವಯವದಲ್ಲಿ, ಅದು ಸಾವಯವದಲ್ಲಿ ಸರ್. ಇವನ್ನೆಲ್ಲ ಮಾಡ್ತಕ್ಕಂಥ ಉದ್ದೇಶ ಇಷ್ಟೇ ಸರ್, ಇಳುವರಿ ಕಡಿಮೆ ಸರ್, ಇದರಲ್ಲಿ ಅದ್ಭುತವಾಗಿರ್ತಕ್ಕಂಥ ಔಷಧಿ ಗುಣ ಐತಿ, ಆಮೇಲೆ ಜೊತೆಗೆ ಆಯುಷ್ಯ ಕೂಡ ವೃದ್ಧಿ ಆಗ್ತತಿ, ಆಮೇಲೆ ನಮಗೆ ಶಕ್ತಿ, ರೋಗ ನಿರೋಧಕ ಶಕ್ತಿ ಅದ್ಭುತವಾಗಿರ್ತದೆ ಸರ್. ಹಾಗಾಗಿ ಈ ದೇಶೀಯ ತಳಿಗಳನ್ನ ಆದಷ್ಟು ಕಾಪಾಡ್ತಿರ್ತೀವಿ. ಈಗ ಇತ್ತೀಚೆಗೆ ಏನಾಗ್ಬಿಟ್ಟೈತಂದ್ರೆ ಈ ದೇಶೀಯ ತಳಿಗಳು ನಾಶ ಆಗ್ತದೆ. ಇದನ್ನ ನಾವು ಇಂಪ್ರೂವ್ ತಳಿ ಹಲವಾರು ಮಾಡ್ಬೋದು ಇದ್ರಾಗ, ಆದ್ರೆ ಮೂಲತಃ ದೇಶೀಯ ಬೀಜಗಳನ್ನ ಮಾಡೋದು ಬಹಳ ಕಷ್ಟ. ದೇವತೆ ಕೂಡ ಮಾಡಕ್ ಸಾಧ್ಯನೇ ಇಲ್ಲ. ಇದು ಬೀಜನ ನಾಟಿ ಬೀಜ ಹಾಕಿ ನಾಟಿ ಬೀಜ ಮಾಡ್ಬೋದು, ಆದ್ರೆ ನಾವು ಇಂಪ್ರೂವ್ ತಳಿ ಇದನ್ನ ನಾವು ಇಂಪ್ರೂವ್ ಮಾಡಿದಾಗ ಇದ್ರ ತಳಿ ಇದು ಕಮ್ಮಿ ಆಗ್ತದೆ, ಔಷಧಿ ಗುಣ ಕಡಿಮೆ ಆಗ್ತದೆ. ದಯಮಾಡಿ ಇವನ್ನ ನಾವು ಆದಷ್ಟು ಉಳಿಸ್ಕೋಬೇಕು ಅನ್ನೋದು ನನ್ನ ಅಭಿಲಾಷೆ, ಆಸೆ ಸರ್.
ಏನೇನಿದೆ ಸರ್ ನಿಮ್ಮಲ್ಲಿ?
ಸರ್, ನಮ್ಮಲ್ಲಿ ತರಕಾರಿ ಬೀಜ ಬೆಳಿತೀವಿ ಸರ್, ಕಾಟನ್ ಬೆಳಿತೀವಿ ಸರ್, ಆಮೇಲೆ ಸಿರಿಧಾನ್ಯಗಳು ಬೆಳಿತೀವಿ. ಸುಮಾರು 50 ವೈವಿಧ್ಯತೆ ದೇಶೀಯ ತಳಿಗಳು ನಾನು ಬೆಳಿತಾ ಇದ್ದೀನಿ ಸರ್. ಆಮೇಲೆ ಔಷಧಿ ಬೆಳೆಗಳು ಕೂಡ ಬೆಳಿತಾ ಇದ್ದೀನಿ ಸರ್. ಅಶ್ವಗಂಧ, ಇಂಗ್ಲಾರ್ದಣ್ಣು, ಆಮೇಲೆ ಇವು <coughs> ಸೊಪ್ಪು, ಕಾಮ್ ಕಸ್ತೂರಿ, ಇವನ್ನೆಲ್ಲ ಹಲವಾರು ಸಸಿ ಮೂಲಗಳು ಕೂಡ ನಾನು ಬೆಳಿತಾ ಇದ್ದೀನಿ ಸರ್.
ಕಾರ್ಯಕ್ರಮ ಹೇಗೆ ಅನಿಸ್ತು?
ಕಾರ್ಯಕ್ರಮ ಇದು ಖುಷಿ ಅನಿಸ್ತದೆ ಸರ್ ಇವತ್ತು. ಯಾಕಂದ್ರೆ ಎಲ್ಲ ಈ ಒಂದು ಇದಕ್ಕ ಬೀಜ ಮಾರಾಟ ಸೇಲ್ ಮಾಡೋದ್ ನೋಡಿ ಬಹಳ ಖುಷಿ ಅನಿಸ್ತದೆ. ಯಾಕಂದ್ರೆ ಇಂಥ ಕೂಡ ಈಗ ಇಪ್ಪಟ್ಟೆಲ್ಲ ರೈತರು ಸ್ವಲ್ಪ ಆಸಕ್ತಿ ವಹಿಸ್ಯಾರಲ್ಲ, ಖರೀದಿ ಮಾಡ್ತಾರ, ಬಿತ್ತರ ಅದು ಬೇರೆ ಎರಡನೇ ಪ್ರಶ್ನೆ, ಆದ್ರೆ ಖರೀದಿ ಮಾಡಿದ್ರಲ್ಲ ಬಹಳ ಸಂತೋಷ ಆಯ್ತು ಸರ್. ಯಾಕಂದ್ರೆ ಇವತ್ತು ಬರೇ ನಾನೊಂದ ಬೆಳೆದು ನಾನೊಬ್ಬತ್ತ ಆರೋಗ್ಯವಾಗಿದ್ರ ಏನು ಸಾರ್ಥಕ ಇಲ್ಲ. ನನ್ನ ಜೊತೆಗೆ ಇನ್ನೊಬ್ಬರನ್ನು ಕೂಡ ನನ್ನ ಜೊತೆ ಕರ್ಕೊಂಡು ಹೋಗ್ಬೇಕು ಅಂದ್ರೆ ಕಷ್ಟಕ್ಕಲ್ಲ, ಆರೋಗ್ಯ ದೃಷ್ಟಿಯಿಂದ, ಜೊತೆಗೆ ಒಂದು ಎಲ್ಲರ ಬರೇ ಒಂದ ಅಲ್ಲ, ಆರೋಗ್ಯ ದೃಷ್ಟಿ ಅಲ್ಲ, ಪರಿಸರನೂ ಉಳಿಸ್ದಂಗ ಆಗ್ತತಿ, ಭೂಮಿನೂ ಉಳಿಸ್ದಂಗ ಆಗ್ತತಿ, ಹಕ್ಕಿ ಪಕ್ಷಿನೂ ಉಳಿಸ್ತ, ಒಂದ ಕಲ್ಲಿಗೆ ಸುಮಾರು ಫಲಗಳನ್ನ ನಾವು ಪಡಿತೀವಿ ಸರ್. ಆ ದೃಷ್ಟಿಯಿಂದ ಈ ಒಂದು ಈ ಕಾರ್ಯಕ್ರಮ ಬಹಳ ಯಶಸ್ವಿ, ಆಮೇಲೆ ಜೊತೆಗೆ ಬಹಳ ಖುಷಿ ಅನಿಸ್ತದೆ ಸರ್ ಈ ದೇಶೀಯ ತಳಿಗಳು ಖರೀದಿ ಮಾಡೋದ್ ನೋಡಿದ್ರೆ ಗ್ರಾಹಕ ರೈತರು ಸರ್.
ಈಗಿನ ರೈತರಿಗೆ ಏನ್ ಹೇಳ್ತೀರಾ?
ಸರ್, ಈಗಿನ ರೈತರು ಏನಂತ ಅಂದ್ರ ಸರ್, ಕಸ ತಿನ್ನೋದ್ಕಿಂತ ತುಸ ತಿನ್ನೋದ್ ಲೇಸ್ ಅಂತಂದ್ರ ಸರ್. ಯಾಕಂದ್ರ ನಾವು ಹೊಟ್ಟೆ ಕುತ್ತಿಗೆ ಮಠ ಹಾಕೊಂಡು ತಿಂದ್ರು ಅದರಲ್ಲಿ ಅವು ಮೆಡಿಸಿನ್ ಔಷಧಿನೇ ಇಲ್ಲ ಅಂದ್ರ ನಾವು ತಗೊಂಡ್ ಏನ್ ಮಾಡ್ತೀವಿ? ಸುಮ್ಮನೆ ಕಾಲ್ ಕೈ ಸಣ್ಣ, ಹೊಟ್ಟೆ ಡುಮ್ಮ ಹಿಂಗಾಗ್ತವೆ. ಆಮೇಲೆ ಶಕ್ತಿ ನಿಶಕ್ತಿ ಆಗ್ತೀವಿ, ಆಯುಷ್ಯ ಕೂಡ ಕಡಿಮೆ ಆಗ್ತೈತಿ. ಆದಷ್ಟು ದೇಶೀಯ ತಳಿಗಳು ಸ್ವಲ್ಪ ಒಂದು ಈ ಮುಷ್ಟಿಯಷ್ಟು ಊಟ ಮಾಡಿ ನೀವು ಆರೋಗ್ಯವಾಗಿರ್ತೀರಿ, ದಷ್ಟಪುಷ್ಟವಾಗಿರ್ತೀರಿ. ಆಮೇಲೆ ಒಳ್ಳೆಯ ಕಳಕಳಿ ಇರ್ತೈತಿ, ಒಳ್ಳೆ ಮನಸ್ಸು ಕೂಡ ಒಂದು ಪರಿಪಕ್ವವಾಗಿರ್ತೈತಿ, ಆರೋಗ್ಯ ಕೂಡ ಪರಿಪಕ್ವವಾಗ್ತದೆ ಸರ್.